ಬೆಂಗಳೂರು ಕೆಂಗೇರಿ ಹೋಬಳಿಯ ಸೋಂಪುರದಲ್ಲಿರುವ ಐತಿಹಾಸಿಕ ಶ್ರೀ ಬಸವೇಶ್ವರಸ್ವಾಮಿ ದೇವಸ್ಥಾನದಲ್ಲಿ ಶ್ರೀ ಬಸವಣ್ಣ ದೇವರ ಸೇವಾ ಸಮಿತಿಯ ನೇತೃತ್ವದಲ್ಲಿ ಬಸವೇಶ್ವರ ಸ್ವಾಮಿ ರಥೋತ್ಸವ ಮತ್ತು ಕಡಲೆಕಾಯಿ ಪರಿಷೆ ಜನವರಿ ಹದಿನೈದರಂದು ಅದ್ದೂರಿಯಾಗಿ ನಡೆಯಲಿದೆ ಎಂದು ಭಾನುವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಯಿತು. ಅಂದು ಸಾವಿರಕ್ಕೂ ಹೆಚ್ಚು ಅರ್ಚಕ ದಂಪತಿಗಳಿಗೆ ಗೌರವ ಸಮರ್ಪಣೆ ನಡೆಯಲಿದ್ದು, ವಿಜಯೇಂದ್ರ ಯಡಿಯೂರಪ್ಪ ಕುಟುಂಬದಿಂದ ರಥ ಸಮರ್ಪಣೆ ಮಾಡಲಾಗುತ್ತದೆ. ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ, ಕೇಂದ್ರ ಸಚಿವ ಎಚ್ಡಿ ಕುಮಾರಸ್ವಾಮಿ, ಶೋಭಾ ಕರಂದ್ಲಾಜೆ, ಬಿವೈ ವಿಜಯೇಂದ್ರ, ನಟ ದುನಿಯಾ ವಿಜಯ್ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಲಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ರಾಜ್ಯ ರೈತ ಮೋರ್ಚಾ ಉಪಾಧ್ಯಕ್ಷ ಎಂ ರುದ್ರೇಶ್, ವಿಧಾನ ಪರಿಷತ್ ಸದಸ್ಯ ಟಿಎನ್ ಜವರಾಯಿಗೌಡ, ರಾಜ್ಯ ಒಕ್ಕಲಿಗರ ಸಂಘದ ಮಾರೇಗೌಡ, ಪಾಲಿಕೆಯ ಮಾಜಿ ಸದಸ್ಯರಾದ ರಾ ಆಂಜನಪ್ಪ ಹಾಗೂ ವೀಣಾ ನಾಗರಾಜ್, ಮುಖಂಡರಾದ ಮೋಹನ್ ಕುಮಾರ್, ಶಶಿ, ರಮೇಶ್, ಸುಧೀರ್, ಪ್ರಕಾಶ್ ಸೇರಿದಂತೆ ಶ್ರೀ ಬಸವಣ್ಣ ದೇವರ ಸೇವಾ ಸಮಿತಿಯ ಸದಸ್ಯರು ಮತ್ತು ಇತರರು ಉಪಸ್ಥಿತರಿದ್ದರು.
ಕೂಡ ಸಂಕ್ರಾಂತಿ ಹಬ್ಬದ ದಿನ ಒಂದು ಸಂಕ್ರಾಂತಿ ಉತ್ಸವವನ್ನು ಹಮ್ಮಿಕೊಂಡಿದೆ. ಎರಡು ಸಾವಿರದ ಆರರಲ್ಲಿ ಈ ಒಂದು ದೇವಸ್ಥಾನವನ್ನು, ಬಸವೇಶ್ವರ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಲಾಯಿತು. ಎರಡು ಸಾವಿರದ ಆರರಿಂದ ಇವತ್ತಿಗೆ ಇಪ್ಪತ್ತು ವರ್ಷ ಕಳೆದಿದೆ. ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಕಡಲೆಕಾಯಿ ಪರಿಷೆ ಮತ್ತು ಇಲ್ಲಿ ಉತ್ಸವವನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ವರ್ಷವೂ ಒಂದೊಂದು ವಿಭಿನ್ನ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಜೊತೆಗೆ ಬಸವೇಶ್ವರ ದೇವಸ್ಥಾನದ ಹೂವಿನ ಅಲಂಕಾರ ಪ್ರತಿ ವರ್ಷವೂ ಒಂದೊಂದು ರೀತಿ ಬಸವೇಶ್ವರ ದೇವಸ್ಥಾನದಲ್ಲಿ ಅಲಂಕಾರ ಮಾಡ್ಕೊಂಬರ್ತಾ ಇದ್ದೀವಿ. ಬರೋಂಥ ಭಕ್ತಾದಿಗಳಿಗೆ ಕಡಲೆಕಾಯಿ, ಕಬ್ಬು ಉಚಿತವಾಗಿ ವಿತರಣೆ ಮಾಡ್ತಾ ಇದ್ದೀವಿ. ಜೊತೆಗೆ ಇಲ್ಲಿ ವಿಶೇಷವಾಗಿ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಜನರು ಅಪೇಕ್ಷೆಯಂತೆ ಗಿಣ್ಣು ಇಲ್ಲೇ ತಯಾರಿಸಿ ಗಿಣ್ಣನ್ನು ಪ್ರಸಾದವಾಗಿ ಬರೋಂಥ ಜನರಿಗೆ ವಿತರಣೆ ಮಾಡ್ತಾ ಇದ್ದೀವಿ. ಬರುವ ಹದಿನೈದನೇ ತಾರೀಕು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸನಾತನ ಧರ್ಮದಲ್ಲಿ ಇವತ್ತು ಹಿಂದೂ ಧರ್ಮನ ಉಳಿಸ್ತಾ ಇರ್ತಕ್ಕಂಥವ್ರು ಅರ್ಚಕರು. ನಾವೆಲ್ಲರೂ ಹೋಗಿ ಯಾವುದೇ ದೇವಸ್ಥಾನಕ್ಕೆ ಹೋಗಿ ನಾವು ಕೈ ಮುಗಿಬೇಕು ಅಂದರೆ ಅರ್ಚಕರ ಒಂದು ಮಂಗಳಾರತಿ ಮಾಡಿದ ನಂತರ ನಾವು ಅವರ ಒಂದು ದೇವರ ಒಂದು ಸೇವೆ ಮಾಡ್ದಂಗೆ ಆಗ್ತದೆ. ಹಾಗಾಗಿ ಈ ವರ್ಷ ವಿಭಿನ್ನವಾಗಿ ಅರ್ಚಕ ದಂಪತಿಗಳಿಗೆ ಸನ್ಮಾನನ ಹಮ್ಮಿಕೊಂಡಿದ್ದೀವಿ. ನಾಡಿನ ಅರಗುರು ಚರಮೂರ್ತಿಗಳು ಮತ್ತು ನಮ್ಮ ಕಾಗಿನೆಲೆ ಶ್ರೀಗಳು, ಕನಕಪುರದ ದೇಗುಲ ಮಠದ ಶ್ರೀಗಳು, ಮರಳೇಗವಿ ಮಠದ ಶ್ರೀಗಳು ಮತ್ತು ಚಂದ್ರವನ ಆಶ್ರಮದ ಶ್ರೀಗಳು, ಯಾದವಾನಂದ ಶ್ರೀಗಳು ಮತ್ತು ಕೆಂಗೇರಿಯ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಶ್ರೀಗಳು, ಇನ್ನೂ ಅನೇಕ ಶ್ರೀಗಳು, ನಮ್ಮ ಬಂಡೆ ಮಠದ ಶ್ರೀಗಳು, ಕನ್ನಳ್ಳಿ ಮಠದ ಶ್ರೀಗಳು, ಎಲ್ಲ ಶ್ರೀಗಳು ಆಗಮಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಸ್ವಾಮಿಯವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ನಮ್ಮ ರಾಜ್ಯದ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ವಿಜೇಂದ್ರ ರವರು ಮತ್ತು ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ರಾಘವೇಂದ್ರ ಅವರು ಆಗಮಿಸ್ತಾ ಇದ್ದಾರೆ. ನಮ್ಮ ಲೋಕಸಭಾ ಸದಸ್ಯರು ಮತ್ತು ಕೇಂದ್ರ ಸಚಿವರಾದಂಥ ಶೋಭಾ ಕರಂದ್ಲಾಜೆ ಅವರು ಆಗಮಿಸ್ತಾ ಇದ್ದಾರೆ. ಇದೆಲ್ಲ ವಿಶೇಷವಾಗಿ ಇನ್ನೂ ಅನೇಕ ಗಣ್ಯರು ಆಗಮಿಸ್ತಾ ಇದ್ದಾರೆ. ಈ ಬಾರಿ ವಿಶೇಷವಾಗಿ ನಮ್ಮ ಶಾ ಎಮ್ ಎಲ್ ಸಿ ಶಾಸಕರು, ವಿಧಾನ ಪರಿಷತ್ತಿನ ಸ ಸದಸ್ಯರು, ನಮ್ಮ ಆತ್ಮೀಯರು ಜವರೇಗೌಡರು ಈ ಒಂದು ಕಾರ್ಯಕ್ರಮನ ಕೈ ಜೋಡಿಸಿ ನಮ್ಮೆಲ್ಲರಿಗೂ ಶಕ್ತಿ ತುಂಬ್ತಾ ಇರೋದು ಈ ಒಂದು ಈ ವರ್ಷದ ಒಂದು ವಿಶೇಷವಾಗಿ ನಮಗೆ ಸಂತೋಷ ತಂದಿದೆ ಅಂತ ಈ ಮೂಲಕ ಹೇಳ್ತಾ, ನಾಳೆ ಹದಿನೈದನೇ ತಾರೀಕು ಸಂಕ್ರಾಂತಿಯಂದು ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಈ ಒಂದು ಹಳ್ಳಿ ಸೊಗಡಿನ ಈ ಒಂದು ಕಾರ್ಯಕ್ರಮದ ನಮ್ಮೆಲ್ಲರ ರೈತರು, ರೈತಾಪಿ ಬೆಳೆದಂಥ ನಾವೆಲ್ಲ ಇಲ್ಲಿ ವ್ಯವಸಾಯ ಮಾಡ್ಕೊಂಡಿದ್ದಂಥವ್ರು, ರೈತಾಪಿ ಜನರ ಒಂದು ಈ ಹಬ್ಬನ ಯಶಸ್ವಿ ಮಾಡಿಕೊಡ್ಬೇಕು. ತಾವೆಲ್ಲರೂ ಬರಬೇಕು, ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ಕೊಡ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊ. ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿ ವರ್ಷವೂ ನಮ್ಮ ನಾಯಕರು, ನಮ್ಮ ಹಿರಿಯರು, ರಾಜ್ಯ ಬಿ ಜೆ ಪಿ ನಾಯಕರಾಗಿರ್ತಕ್ಕಂಥ ಹಿರಿಯರು ಆಗಿರ್ತಕ್ಕಂಥ ಸನ್ಮಾನ್ಯ ಯಡಿಯೂರಪ್ಪಾಜಿಯವರು ಬರ್ತಾರೆ. ಅವರು ಪ್ರತಿ ವರ್ಷ ಬಂದು ಇಲ್ಲಿ ಒಂದು ಗಿಣ್ಣನ್ನು ಸವಿಯೋದು ಅವರ ಒಂದು ಆಸೆ. ಹಾಗಾಗಿ ಯಡಿಯೂರಪ್ಪನವರು ಬರ್ತಾರೆ. ಮತ್ತು ಈ ದೇವಸ್ಥಾನ ಕಟ್ಟೋಕ್ಕೆ ಸಹಕಾರ ನೀಡಿದಂಥ ಅಶೋಕ್ ಖೇಣಿಯವರು ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಚಲನಚಿತ್ರ ನಟರಾದಂಥ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ದುನಿಯಾ ವಿಜಯ್ ಅವರು ಈ ಕಾರ್ಯಕ್ರಮದಲ್ಲಿ ನಿಂತು ಅವರೇ ಸಂಜೆವರೆಗೂ ಇರ್ತಾರೆ, ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಹಾಗಾಗಿ ಅನೇಕ ಹಿರಿಯರು, ನಮ್ಮ ಮಾರೇಗೌಡರು ಇದ್ದಾರೆ, ನಮ್ಮ ಕೆಂಚನಪುರ ಮಾರೇಗೌಡರು ಇದ್ದಾರೆ, ನಮ್ಮ ನಾಗರಾಜ್ ನಾಗರಾಜ್ ಅವರು ಇದ್ದಾರೆ, ಸುಧೀರ್ ಅವರು ಇದ್ದಾರೆ. ನಮ್ಮ ನಾಯಕರು ಅಂದರೆ ನಾವೆಲ್ಲ ರಾಜಕೀಯದಲ್ಲಿ ಇನ್ನೂ ಅಂಬೆಗಾಲಿಡ್ತಾ ಇದ್ವಿ, ನಮ್ಮನ್ನೆಲ್ಲ ರಾಜಕೀಯದಲ್ಲಿ ಜೊತೆಗೆ ತಗೊಂಡು ಬೆಳೆಸ್ತಂಥ ನಮ್ಮ ಆಂಜನಪ್ಪನವ್ರು ಇದ್ದಾರೆ. ಅವರು ಈ ಕಾರ್ಯಕ್ರಮದಲ್ಲಿ ಕಳೆದ ಪ್ರತಿ ವರ್ಷವೂ ಕೂಡ ಅವ್ರು ಬಂದು ಎಲೆಮರೆ ಕಾಯಿ ಥರ ಕೆಲಸ ಮಾಡ್ಬಿಟ್ಟು ಹೋಗ್ತಾರೆ. ಮತ್ತು ನಮ್ಮ ರಮೇಶ್ ಅವರು ಇದ್ದಾರೆ, ಶಿವಸ್ವಾಮಿ ಅವರು ಇದ್ದಾರೆ, ನಮ್ಮ ಬಸಣ್ಣ ಅವರೇ, ಎಲ್ಲ ನಮ್ಮ ನಾಗರಾಜ್ ಅವರು, ನಮ್ಮ ಮಹೇಶ್ ಅವರು, ನಮ್ಮ ಮುನ್ರಾಜ್ ಅವರು, ನಮ್ಮೆಲ್ಲ ಮಂಜು ಅವರು, ಸುಧೀರ್ ಅವರು, ಇನ್ನೂ ಅನೇಕ ಜನರು ಈ ಒಂದು ಕಾರ್ಯಕ್ರಮನ ಯಶಸ್ವಿ ಆಗೋಕ್ಕೆ ಕೈ ಜೋಡಿಸ್ತಾರೆ. ಅವ್ರಿಗೆಲ್ಲರಿಗೂ ನಮ್ಮ ಸಮಿತಿಯಿಂದ ಅವ್ರಿಗೆಲ್ಲ ಅಭಿನಂದನೆ ತಿಳಿಸಿ ಒಂದು ಕೃತಜ್ಞತೆ ಹೇಳ್ತಾ, ನಮ್ಮ ಏನು ಟೀಮ್ ಇದೆ, ನಮ್ಮ ಪರಮೇಶ್ ಆಗಿರ್ಬೋದು, ಪ್ರಕಾಶ್ ಆಗಿರ್ಬೋದು, ನಮ್ಮ ಮಹೇಶ್ ಆಗಿರ್ಬೋದು, ರಾಜಣ್ಣ ಆಗಿರ್ಬೋದು, ನಮ್ಮ ಭದ್ರಯ್ಯ ಆಗಿರ್ಬೋದು, ಇನ್ನು ನಾಗೇಶ್ ಆಗಿರ್ಬೋದು, ನಮ್ಮೆಲ್ಲ ನಮ್ಮ ಉಮೇಶ್ ಆಗಿರ್ಬೋದು, ನಮ್ಮ ಕೃಷ್ಣಪ್ಪ ಆಗಿರ್ಬೋದು, ವಸಂತ್ ಕುಮಾರ್ ಆಗಿರ್ಬೋದು, ಇನ್ನೂ ಅನೇಕ ಜನರು ಈ ಕಾರ್ಯಕ್ರಮದಲ್ಲಿ ಹಗಲಿರುಳು ಈ ಕಾರ್ಯಕ್ರಮನ ನಡೆಸ್ತಾ ಇರ್ತಾರೆ. ನಮ್ಮೆಲ್ಲರ ಆಸೆಯಂತೆ ಈಗಾಗಲೇ ಕಡಲೆಕಾಯಿ ಕೂಡ ಬಂದಿದೆ, ಬರ್ತಾ ಇದೆ. ಅನೇಕ ಜನರು ಈ ಒಂದು ಕಾರ್ಯಕ್ರಮನ ನೋಡಿ ಕಣ್ತುಂಬಿ ಆನಂದ ಪಡ್ತಾರೆ. ಹಾಗಾಗಿ ಯಾವುದೇ ಒಂದು ಗೊಂದಲ ಇಲ್ಲದಂತೆ ಇಲ್ಲದಂತೆ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ನಮ್ಮ ಮಹಾಜನತೆಯಲ್ಲಿ ಕೇಳ್ಕೊಳ್ತೀವಿ. ಮುಂದೆ ನಮ್ಮ ನಾಯಕರಾಗದಂಥ ಜವರೇಗೌಡರು.
ಇನ್ನೇನು ಬೇಡ, ಸಾಕು ಬಿಡು, ಮಾತಾ ಸಾಕು, ಇನ್ನೇನು ಮಾತಾಡೋದು ಏನಿಲ್ಲ. ಪ್ರೆಸ್ ಮೀಟ್ ಮಾಡಿರೋ ನೀನು ಕಾರ್ಯಕ್ರಮ ಉದ್ದೇಶ ನಿಲ್ಸಿದ್ಯಾ, ಇದು ಬೇರೆ ಭಾಷಣ ಮಾಡೋವಂಥ ವೇದಿಕೆ ಇದು, ಸಾಕು.
ಶುಭ ಹಾರೈಸಿ, ಕಾರ್ಯಕ್ರಮಕ್ಕೆ ಶುಭ ಹಾರೈಸಿ.
ಹೇಳಿ ಅದು ಬೇಕಾದ್ರೆ ಹೇಳೋಣ, ಅದೇ ಅದೇ ಅದನ್ನ ಅದನ್ನ ಹೇಳೋಣ.
ಅಷ್ಟೇ ಅಷ್ಟೇ ಅಷ್ಟೇ.
ಇನ್ನೇನು
ಈ ಬಾರಿ ವೇದಿಕೆ ಕಾರ್ಯಕ್ರಮದಲ್ಲಿ ನಮ್ಮ ಮಂಗಳೂರಿನ ಹೆಣ್ಮಗಳು ಬಂದು, ಆ ಹುಡುಗಿ ಇವತ್ತು ಇಡೀ ರಾಜ್ಯಾದ್ಯಂತ ಒಂದು ಭಾಷಣದಲ್ಲಿ ಹಿಂದುತ್ವದ ಬಗ್ಗೆ, ನಮ್ಮ ಹಿಂದೂ ಹೆಣ್ಮಕ್ಳ ಬಗ್ಗೆ ವಿಶೇಷವಾಗಿ ಒಂದು ಭಾಷಣ ಮಾಡ್ತಾರೆ. ಹೆಸರೇನದು? ಆ ತಾಯಿ ಬರ್ತಾ ಇದ್ದಾಳೆ, ಅವಳಿಗೂ ಈ ಸ್ವಾಗತದಲ್ಲಿ ಅನ್ ಕಾರ್ಯಕ್ರಮ ಇದೆ. ಜೊತೆಗೆ ಶಿವನ ಬಗ್ಗೆ ವಿಶೇಷವಾಗಿ ಆಡ್ತಾ ಇರ್ತಕ್ಕಂಥ ಶಿವಾನಿ ಅನ್ನೋ ಹೆಣ್ಮಗಳು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾಳೆ. ಮತ್ತೆ ಹನುಮಂತಿ ಬರ್ತಾರ, ಇನ್ಯಾರು? ನಮ್ಮ ಒಳ್ಳೆ ಜಾನಪದ ಕಲಾವಿದ ಹಾಡುಗಾರ ಹನುಮಂತಿ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾನೆ.
ಕುರಿಗಾಯಿ.
ಮತ್ತೆ ನಮ್ಮ ಹಳ್ಳಿ ಸೊಗಡಿನ ಎಲ್ಲ ಕಾಮಿಡಿ ಕಿಲಾಡಿಗಳಲ್ಲಿರ್ತಕ್ಕಂಥ ಕೆಲವು ಆರ್ಟಿ ಕಲಾವಿದರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಮನರಂಜನೆ ಮತ್ತು ಈ ಡೊಳ್ಳು ಕುಣಿತ, ವೀರಗಾಸೆ, ಅನೇಕ ಈ ಹಳ್ಳಿ ಸೊಗಡಿನ ನೃತ್ಯಗಳು ಈ ಒಂದು ಕಾರ್ಯಕ್ರಮದಲ್ಲಿ ಇರ್ತವೆ.
ಸರ್, ಹಾಗೆ ನೀವು ವಿಶೇಷವಾಗಿ ಈ ಸತಿ ಅರ್ಚಕರಿಗೆ ದಂಪತಿಗಳಿಗೆ ಸನ್ಮಾನ ಮಾಡ್ತೀವಿ ಅಂತ ಹೇಳಿದ್ರೆ ಎಷ್ಟು ದಂಪತಿಗಳು ಬರ್ಬೋದು ಸರ್? ನಿರೀಕ್ಷೆ ಇದೆ?
ಈಗಾಗಲೇ ಐನೂರಕ್ಕೂ ಹೆಚ್ಚು ದಂಪತಿಗಳು ನೋಂದಣಿ ಮಾಡ್ಕೊಂಡಿದ್ದಾರೆ. ನಮ್ಮ ಒಂದು ಇದ್ರ ಪ್ರಕಾರ ಸಾವಿರಕ್ಕೂ ಹೆಚ್ಚು ಆಗ್ಬೋದು.
ಬೇರೆ ಎಷ್ಟು ತೇರು ಎಷ್ಟು ಗಂಟೆಗೆ, ಆಮೇಲೆ ಫಂಕ್ಷನ್ ಎಷ್ಟು?
ಬೆಳಿಗ್ಗೆ ಹನ್ನೊಂದು ಮುಕ್ಕಾಲ್ಗೆ ರಥ ಎಳೆಯುವ ಎಳೆಯುವ ಮುಖಾಂತರ ನಮ್ಮ ಶ್ರೀಗಳು ಕಾಗಿನೆಲೆ ಶ್ರೀಗಳ ಒಂದು ಮುಖಾಂತರ ಈ ಬಾರಿ ಪ್ರಾರಂಭ ಆಗ್ತದೆ. ಒಂದು ಗಂಟೆಗೆ ಕಡಲೆಕಾಯಿ ಕೊಡಲು ಪ್ರಾರಂಭ ಮಾಡ್ತೀವಿ. ಜೊತೆಗೆ ಎರಡೂವರೆಗೆ ನಮ್ಮ ಅರ್ಚಕ ದಂಪತಿಗಳಿಗೆ ಸನ್ಮಾನದ ಕಾರ್ಯಕ್ರಮ ನಡೆಯುತ್ತೆ. ವಿಶೇಷವಾಗಿ ಪ್ರತಿ ಗಂಟೆಲೂ ಮನರಂಜನಾ ಕಾರ್ಯಕ್ರಮ ನಡೀತಾ ಇರುತ್ತೆ. ಬರೋಂಥ ಭಕ್ತಾದಿಗಳಿಗೆ ಬೆಳಿಗ್ಗೆ ಏಳುವರೆಗೆ ಪ್ರಾರಂಭ ಆದರೆ ಊಟದ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆ ಏಳುವರೆಗೆ ಪ್ರಾರಂಭ ಮಾಡ್ತೀವಿ. ರಾತ್ರಿ ಹನ್ನೊಂದು ಗಂಟೆ ತನಕ ಪ್ರಸಾದ ವ್ಯವಸ್ಥೆ ಇರುತ್ತೆ. ಯಾವುದೇ ಒಂದು ಸಂದರ್ಭದಲ್ಲೂ ನಿಲ್ಲಿಸಲ್ಲ, ಸರಾಗವಾಗಿ ಪ್ರಸಾದ ವ್ಯವಸ್ಥೆ ಇರುತ್ತೆ. ವಿಶೇಷವಾಗಿ ದಿಣ್ಣು ಮತ್ತು
ಪೊಂಗಲ್ಲು, ಬಿಸಿಬೇಳೆ.
ಊಟದ ವ್ಯವಸ್ಥೆ ಇರುತ್ತೆ.
ಬೇರೆ ಎಲ್ಲ ಕೇಳಲಿಕ್ಕಿದ್ಯಾ?
ಸರ್, ಬರ್ತಕ್ಕಂಥ ಭಕ್ತಾದಿಗಳಿಗೆ ಟೋಲ್ದು ವ್ಯವಸ್ಥೆ ಏನಾದ್ರು?
ದೇವಸ್ಥಾನದ ಕಾರ್ಯಕ್ರಮಕ್ಕೆ ಅವತ್ತು ಉಚಿತವಾಗಿರುತ್ತೆ. ಕಳೆದ ಇಪ್ಪತ್ತು ವರ್ಷದಿಂದ ಯಾರೂ ಟಿಕೆಟ್ ತಗೊತಾ ಇಲ್ಲ. ಉಚಿತವಾಗಿ ಬಿಡಬೇಕು ಅಂತ ಸನ್ಮಾನ್ಯ ಅಶೋಕ್ ಖೇಣಿ ಅವ್ರ ಹತ್ರ ಕೇಳಿದ್ದೀವಿ, ಅವರು ಬಿಡ್ತಾ ಇದ್ದಾರೆ. ಈ ವರ್ಷನೂ ಬಿಡ್ತಾರೆ.
ಭಕ್ತಾದಿಗಳು ಬರೋದು ಪ್ರತಿ ವರ್ಷ ಒಂದು ರೀತಿ ತೊಂದರೆ ಆಗ್ತಾ ಇದೆ. ಅವ್ರಿಗೆ ಏನಾದ್ರು ಬಸ್ಸಿನ ವ್ಯವಸ್ಥೆ ಇಲ್ಲ ಈಗ. ರೀತಿ ಏನಾದ್ರು ಬಸ್ಸಿನ ವ್ಯವಸ್ಥೆ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್.
ಇಲ್ಲ, ಈ ಪ್ರ ಈಗಾಗಲೇ ಒಂದು ಹತ್ತು ವರ್ಷದಿಂದ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಂದರೆ ಬಿ ಟಿ ಎಸ್ ನಮ್ಮ K S R T C ಬಸ್ಗಳನ್ನ ಬಿಡುಗಡೆ ಮಾಡಿದ್ದಾರೆ. ಬನಶಂಕ್ ಬಿ ಎಮ್ ಟಿ ಸಿಯಿಂದ ಬನಶಂಕರಿಯಿಂದ ಕೆಂಗೇರಿ ಮತ್ತು ಕೆಂಗೇರಿಯಿಂದ ಬನಶಂಕರಿಗೆ ಈ ಮೂಲಕ ಬಿಡ್ತಾ ಇದ್ದೀವಿ. ಗೋಣಿಪುರದಿಂದ ಇದೆ, ಕುಂಬಳಗೋಡಿಂದ ಇದೆ, ರಾಮನಗರದಿಂದ ಇದೆ, ಎಲ್ಲ ಮೂಲ ಮೂಲೆಯಿಂದನೂ ಬಸ್ಗಳು ಬರೋದಕ್ಕೆ ವ್ಯವಸ್ಥೆ ಆಗಿದೆ. ನಮ್ಮ ನೈಸ್ ಸರ್ಕಲ್ವರೆಗೂ ಬರ್ತವೆ, ಅಲ್ಲಿ ಇಳಿದು ಮತ್ತೆ ನಡ್ಕೊಂಬರ್ಬೇಕಾಗ್ತದೆ.
ಸರ್, ಹಾಗೆ ಸುಮಾರು ಜನ ಸೇರುವಂತ ನಿರೀಕ್ಷೆ ಇದೆ. ಎಷ್ಟು ಸಾವಿರ ಜನ ಸೇರ್ಬೋದು? ಅವರಿಗೆ ಯಾವ ರೀತಿ ನೀವು ವ್ಯವಸ್ಥೆಗಳನ್ನ ಮಾಡಿದ್ದೀರಿ?
ನಮ್ಮ ಎಲ್ಲ ಹುಡುಗರು ಮಾಡಿದ್ದಾರೆ, ನಾವು ಹೇಳಿದ್ದೀವಿ, ನಾವು ಬಂದು ಕೈ ಮುಗಿತೀವಿ, ನಮ್ಮ ಹುಡುಗರು ಮಾಡ್ತಾರೆ. ಎಲ್ಲ ವ್ಯವಸ್ಥೆನೂ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಪ್ರತಿ ವರ್ಷವೂ ಯಶಸ್ವಿಯಾಗಿದೆ. ಯಾವುದೇ ಒಂದು ಗೊಂದಲ ಆಗಿಲ್ಲ, ಯಾವುದೇ ಒಂದು ತೊಂದರೆ ಆಗಿಲ್ಲ. ಆ ರೀತಿ ನಮ್ಮ ಈ ದೇವಸ್ಥಾನದ ಸಮಿತಿ ಹುಡುಗರು ಯಾರ್ಯಾರು ಇದ್ದಾರೆ ಎಲ್ಲರೂ.
ನಮ್ಮ ಸ್ನೇಹಿತರಿಗೆ ಅಭಿನಂದನೆಗಳ ತಿಳಿಸ್ತಾ, ಏನು ಇವತ್ತು ಈ ಬಸವೇಶ್ವರ ಸ್ವಾಮಿ ದೇವಸ್ಥಾನದ ವತಿಯಿಂದ ಒಂದು ಟ್ರಸ್ಟ್ ಮಾಡಿಕೊಂಡು ಸ ಟ್ರಸ್ಟ್ನ ವತಿಯಿಂದ ಸುಮಾರು ಇಪ್ಪತ್ತು ವರ್ಷಗಳಿಂದ ಈ ಕಡಲೆಕಾಯಿ ಪರಿಷೆ ಮತ್ತು ರಥೋತ್ಸವ ಹಳ್ಳಿ ಸೊಗಡಿನ ಹಬ್ಬವನ್ನು ನಮ್ಮೇನು ಬೆಂಗಳೂರು ನಗರ ಸಿಟಿ ಆಗ್ತಾಯಿದೆ, ಈ ಹಳ್ಳಿ ವೈಭವವನ್ನು ಮರೆಯುವಂಥ ಕಾಲ ಬರ್ತಾ ಇರೋದ್ರಿಂದ ನಮ್ಮ ರುದ್ರೇಶ್ ಅವರು ನಮ್ಮ ಹಳ್ಳಿ ಸೊಗಡನ್ನ ಇನ್ನೂ ಜನ ನೆನಪಲ್ಲಿ ಇಟ್ಕೋಬೇಕು ಅಂತೇಳಿ ಇದೊಂದು ಒಳ್ಳೆಯ ಕಾರ್ಯವನ್ನು ಮಾಡ್ಕೊಂಬರ್ತಾ ಇದ್ದಾರೆ. ಈ ಸಿಟೀಲಿ ಬೆಳೀತಕ್ಕಂಥ ಮಕ್ಕಳು, ನಾಗರಿಕರಿಗೆ ಈ ಒಂದು ದೇವಸ್ಥಾನಕ್ಕೆ ಬಂದು ದೇವರ ದರ್ಶನವನ್ನು ಪಡೆದು ಕಡಲೆಕಾಯನ್ನು ಉಚಿತವಾಗಿ ಪಡ್ಕೊಂಡು, ಕಬ್ಬು ಪಡ್ಕೊಂಡು ದೇವಸ್ಥಾನದಲ್ಲಿ ಏರ್ಪಡಿಸಿರ್ತಕ್ಕಂಥ ಪ್ರಸಾದವನ್ನು ಸ್ವೀಕಾರ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾದ್ರೆ ನಿಮ್ಮ ಪ್ರಿಂಟ್ ಮಾಧ್ಯಮ ಇರ್ಬೋದು, ದೃಶ್ಯ ಮಾಧ್ಯಮ ಇರ್ಬೋದು, ಭಾಳ ಮುಖ್ಯ.
ಕಬ್ಬು.
ಅದಕ್ಕೆ ಕರೆದು ನಿಮ್ಮ ಮುಖಾಂತರ ಇಲ್ಲೇನೇನು ನಾವು ಮಾಡ್ತಾಯಿದ್ದೀವಿ, ಯಾವ ರೀತಿ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಅನ್ನೋದನ್ನು ಸನ್ಮಾನ್ಯ ರುದ್ರೇಶ್ ಅವರು ನಿಮಗೆಲ್ಲ ತಿಳಿಸಿದ್ದಾರೆ. ಅದರಿಂದ ನಮ್ಮ ಜನತಾದಳ ಮತ್ತು ಬಿ ಜೆ ಪಿಯ ಎಲ್ಲ ಆತ್ಮೀಯರು, ಮುಖಂಡರು, ಎಕ್ಸ್ ಕೌನ್ಸಿಲರ್ಸು, ತಾಲೂಕ್ ಪಂಚಾಯತಿ ಮೆಂಬರ್ಸು, ಪಂಚಾಯತಿ ಚೇರ್ಮನ್ಗಳು, ಮಾಜಿ ಚೇರ್ಮನ್ಗಳು ಇಲ್ಲೆಲ್ಲ ಬಂದಿದ್ದೀವಿ. ದೇವಸ್ಥಾನದ ಒಂದು ಸಂಕ್ರಾಂತಿ ಹಬ್ಬದ ಒಂದು ಮಹೋತ್ಸವ ಚೆನ್ನಾಗಿ ನಡೀಲಿ ಅಂತೇಳಿ ಎಲ್ಲ ಸಂಕಲ್ಪ ಮಾಡಿದ್ದೀವಿ. ಆದರೆ ರುದ್ರೇಶ್ ಅವರು ಯಾರು ಕೈ ಜೋಡಿಸಿ ಬಿಡಲಿ, ಅವರು ಕೈಯಿಂದ ಸ್ವಂತ ಮಾಡ್ಕೊಂಡು ಬರ್ತಾಯಿದ್ದಾರೆ ಟ್ರಸ್ಟನ್ನು ಇಟ್ಕೊಂಡು. ಅವರಿಗೆ ದೇವರು ಆಯುರು ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ನೀವು ಎಲ್ಲ ಮಾಧ್ಯಮ ಸ್ನೇಹಿತರು, ದೃಶ್ಯ ಮಾಧ್ಯಮದವರು ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಈ ಭಾಗದಲ್ಲಿ ಮಿತ್ರರಾದಂಥ ರುದ್ರೇಶ್ರವರ ನೇತೃತ್ವದಲ್ಲಿ ಕಡಲೆಕಾಯಿ ಪರಿಷೆ ಹತ್ತೊಂಬತ್ತು ವರ್ಷಗಳ ಹಿಂದೆ ಬಹಳ ಚಿಕ್ಕದಾಗಿ ಪ್ರಾರಂಭವಾದಂಥ ಈ ಒಂದು ಜಾತ್ರೆ ಲಕ್ಷಾಂತರ ಜನರು ಈ ಒಂದು ಹಳ್ಳಿಯ ಸೊಗಡನ್ನ ಮರಿದೆ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಈ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ತಾ ಇರ್ತಕ್ಕಂಥದ್ದು ತಾವೆಲ್ಲರೂ ಕಳೆದ ವರ್ಷಗಳಲ್ಲಿ ಹಂತ ಹಂತವಾಗಿ ಗಮನಿಸ್ತಾ ಬರ್ತಾ ಇದ್ದೀರಿ. ಈ ವರ್ಷವೂ ಸಹ ವಿಶೇಷವಾದಂಥ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಪ್ರತಿ ವರ್ಷ ಈ ಜಾತ್ರಾ ಮಹೋತ್ಸವದಲ್ಲಿ ಕಬ್ಬು ಮತ್ತೆ ಕಡಲೆಕಾಯಿಯನ್ನ ಉಚಿತವಾಗಿ ಬಂದಂತ ಎಲ್ಲ ಸಾರ್ವಜನಿಕರಿಗೆ ನೀಡೋ ಒಂದು ಕಾರ್ಯಕ್ರಮದ ಒಟ್ಟಿಗೆ ಸಾಧಕರನ್ನ, ಸಮಾಜದಲ್ಲಿ ಇರ್ತಕ್ಕಂಥ ಸಾಧಕರನ್ನ ಕರೆದು ಗುರುತಿಸಿ ಅವರನ್ನ ಸನ್ಮಾನ ಮಾಡುವಂಥದ್ದು, ಒಂದು ವರ್ಷ ಭಾಗದ ಎಲ್ಲ ಗರ್ಭಿಣಿ ಸ್ತ್ರೀಯರಿಗೆ ಸನ್ಮಾನವನ್ನ ಮಾಡುವಂತ ಕಾರ್ಯಕ್ರಮ ಮಾಡಿದ್ರು. ಅದಕ್ಕೆ ಹಿಂದಿನ ವರ್ಷ ಎಲ್ಲ ಹಿರಿಯ ನಾಗರಿಕ ದಂಪತಿಗಳಿಗೆ ಸನ್ಮಾನ ಮಾಡುವಂತ ಕಾರ್ಯಕ್ರಮ ಮಾಡಿದ್ರು. ಈ ಬಾರಿ ವಿಶೇಷವಾಗಿ ಸುತ್ತಮುತ್ತಲ ಎಲ್ಲ ದೇವಸ್ಥಾನಗಳ ಅರ್ಚಕ ದಂಪತಿಗಳಿಗೆ ಒಂದು ಸನ್ಮಾನವನ್ನ ಮಾಡುವಂತ, ಅವರನ್ನ ಗುರುತಿಸಿ ಸನ್ಮಾನವನ್ನ ಮಾಡುವಂತ ಕಾರ್ಯಕ್ರಮವನ್ನ ರುದ್ರೇಶ್ ಮತ್ತೆ ಪರಮೇಶ್ ಅವರೆಲ್ಲರ ನೇತೃತ್ವದ ಒಂದು ತಂಡ ಒಂದು ಟ್ರಸ್ಟ್ ಅನ್ನ ಮಾಡಿಕೊಂಡು ಬಸವೇಶ್ವರ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಮಾಡ್ತಾ ಇರುವಂತದ್ದು ಶ್ಲಾಘನೀಯವಾದಂತ ವಿಷಯ. ಈ ಬಾರಿ ಸುಮಾರು ಎರಡು ಲಕ್ಷಕ್ಕೂ ಮಿಗಿಲಾದಂತ ಜನ ಇಲ್ಲಿ ಸೇರುವಂತ ನಿರೀಕ್ಷೆ ಇದೆ. ಅದರ ಎಲ್ಲ ವ್ಯವಸ್ಥೆಗಳನ್ನ ಮಿತ್ರರಂತ ರುದ್ರೇಶ್ ಮತ್ತೆ ಅವರೆಲ್ಲ ತಂಡ ವ್ಯವಸ್ಥಿತವಾಗಿ ಚೊಕ್ಕಟವಾಗಿ ನಿರ್ವಹಿಸಿದ್ದಾರೆ. ಕಳೆದ ಹತ್ತೊಂಬತ್ತು ನಿರ್ವಹಿಸ್ತಾ ಬರ್ತಾ ಇದ್ದಾರೆ. ಕಳೆದ ಹತ್ತೊಂಬತ್ತು ವರ್ಷಗಳಲ್ಲೂ ಕೂಡ ಲಕ್ಷಾಂತರ ಜನ ಸೇರಿದ್ರು ಯಾವುದೇ ಅವಘಡಗಳಾಗದೆ ಚ್ಯುತಿ ಬರದೇ ಇರುವಂತ ರೀತಿಯಲ್ಲಿ ವ್ಯವಸ್ಥೆ ಸಂಪೂರ್ಣವಾಗಿ ಮಾಡ್ತಾ ಬರ್ತಾ ಇದ್ದಾರೆ. ಸಾರ್ವಜನಿಕರು ಹೆಚ್ಚಿನ ರೀತಿನಲ್ಲಿ ಭಾಗವಹಿಸಿ ಈ ಹಳ್ಳಿ ಸೊಗಡನ್ನ ಸವಿಬೇಕು ಅಂತ ಹೇಳಿ ರುದ್ರೇಶ್ವರ ಪರವಾಗಿ ನಾನು ಕೂಡ ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ.
ರುದ್ರೇಶ್ ಮತ್ತೆ ಅವರ ತಂಡದವರು ನಡ್ಸ್ಕೊಂಡ್ಬರ್ತಾ ಇರ್ತಕ್ಕಂಥ ಬಸವೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವ ಅಥವಾ ಸುಗ್ಗಿ ಸಂಭ್ರಮ, ಇಲ್ಲ ಅಂತಂದ್ರೆ ಸಂಕ್ರಾಂತಿ ಸಂಭ್ರಮ ಅನ್ಬೋದು. ಹತ್ತೊಂಬತ್ತು ಯಶಸ್ವಿ ವರ್ಷಗಳನ್ನ ಪೂರೈಸಿ ಇಪ್ಪತ್ತನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಪ್ರತಿ ವರ್ಷವೂ ವಿಭಿನ್ನವಾಗಿ ಈ ಒಂದು ಉತ್ಸವವನ್ನು ಆಚರಿಸ್ತಾ ಸಮಾಜಕ್ಕೆ ಕೊಡುಗೆ ಕೊಟ್ಟಂತ ಹಿರಿಯರನ್ನಾಗ್ಲಿ, ಕಲಾವಿದರನ್ನಾಗ್ಲಿ, ಮಾಧ್ಯಮದವ್ರಿಗಾಗ್ಲಿ ಎಲ್ರಿಗೂ ಸಹಕಾರ ಆಗುವಂತೆ ಈ ಒಂದು ಫಂಕ್ಷ ಒಂದು ಕಾರ್ಯಕ್ರಮವನ್ನು ನಡ್ಸ್ಕೊಂಡ್ ಬಂದಿದ್ದಾರೆ. ಈ ಬಾರಿ ಸಹ ಸುಮಾರು ಎರಡು ಲಕ್ಷ ಜನರನ್ನ ಅವರು ನಿರೀಕ್ಷೆ ಮಾಡ್ತಾ ಇದ್ದಾರೆ. ಎರಡು ಲಕ್ಷ ಜನ ಬಂದ್ರು ಯಾವುದೇ ತೊಂದರೆ ಆಗದಂತೆ ಎಲ್ರಿಗೂ ಅನುಕೂಲವಾಗುವಂತೆ ವ್ಯವಸ್ಥೆಯನ್ನ ಮಾಡ್ ಸಹ ಮಾಡ್ಕೊಂಡಿದ್ದಾರೆ. ಈ ಒಂದು ಸಂಪ್ರದಾಯ ಇನ್ನೂ ಹಲವಾರು ವರ್ಷಗಳ ಕಾಲ ಮುಂದುವರಿಯಲಿ. ಏನ್ ನಗರೀಕರಣ ಆಗ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಹಳ್ಳಿಗಾಡಿನ ಸಂಸ್ಕೃತಿ, ಸೊಗಡು, ಒಂದು ಸಂಪ್ರದಾಯನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ರುದ್ರೇಶ್ ಅವರು ಒಂದು ಉತ್ತಮವಾದಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಮುಂದೇನು ಸಹ ಹಲವಾರು ವರ್ಷಗಳ ಕಾಲ ಈ ಒಂದು ಸಂಪ್ರದಾಯ ಮುಂದುವರಿಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಾನು ನಾವೆಲ್ಲರೂ ನಾವು ನಮ್ಮ ಸ್ನೇಹಿತರೆಲ್ಲರೂ ನಿಂತು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದೀವಿ. ಹಾಗೂ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯ ಹೇಳ್ತಾ ಮತ್ತು ಬಸವೇಶ್ವರ ಸ್ವಾಮಿ ದೇವಸ್ಥಾನದ ಮಂಡಳಿಗೆ ನಾವು ವಿಶೇಷವಾಗಿ ನಮ್ಮ ರುದ್ರೇಶ್ವರ್ ಇದ್ದೇ ಇರ್ತಾರೆ. ಇದಕ್ಕೆ ಇಪ್ಪತ್ತು ವರ್ಷದಿಂದ ಎಲ್ಲರೂ ಒಗ್ಗೂಡ್ಸೋಕ್ಕೆ, ಎಲ್ಲ ರಾಜಕಾರಣಿಗಳು ಕರೆಯೋಕ್ಕೆ, ಸ್ವಾಮೀಜಿಗಳನ್ನ ಎಲ್ಲರೂ ಒಂದು ಈ ಕಾರ್ಯಕ್ರಮ ಮಾಡೋಕ್ಕೆ ಅವ್ರ ಸಹಕಾರ ಇಟ್ಕೊಂಡೆ ನಮ್ಮ ಸಂಸ್ಥೆ ತುಂಬ ವಿಜೃಂಭಣೆಯಿಂದ ಇಪ್ಪತ್ತು ವರ್ಷದಿಂದ ಸತತವಾಗಿ
ಗೊತ್ತಾಗ್ಲಿಲ್ಲ ಕಣ.
ಸತತವಾಗಿ ಮಾಡ್ತಾ ಇದೆ. ಈ ಸಾರಿನೂ ಸುಮಾರು ಎರಡು ಲಕ್ಷ ಅಂತ ಇದ್ದಾರೆ, ಹೇಳಲಿಕ್ಕಾಗಲ್ಲ, ಜಾಸ್ತಿನೂ ಆಗ್ಬೋದು. ಅದಕ್ಕೆಲ್ಲ ವ್ಯವಸ್ಥೆನೂ ಕೂಡ ಅವರು ಎಲ್ಲರ ಮನಸ್ಥಿತಿ ಏನು ಅಂತ ಮನಗಂಡು ಅದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ಆಲ್ರೆಡಿ. ಅದೇ ರೀತಿ ನಮ್ಮ ಮಾಧ್ಯಮ ಮಿತ್ರರು ಬಂದಿದ್ದೀರಿ, ಇದನ್ನು ಹೆಚ್ಚು ರೀತಿ ಪ್ರಚಾರ ಮಾಡಿಕೊಂಡು ಇಪ್ಪತ್ತು ವರ್ಷದಿಂದ ಹೆಂಗೆ ನಡೀತಾ ಇದೆ, ಇನ್ನೂ ಚೆನ್ನಾಗಿ ನಡೀಲಿ ಅವ್ರ ಸಮ್ಮುಖದಲ್ಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೀಲಿ. ಇದೇ ಅವ್ರ ಸಮ್ಮುಖದಲ್ಲಿ, ಅವ್ರ ಸಂಸ್ಥೆ ಸಮ್ಮುಖದಲ್ಲಿ ಅಕ್ಕಪಕ್ಕದ ಗ್ರಾಮ ಗ್ರಾಮೀಣ ಸೊಬಡ ಸೊಬಗನ್ನ ಸವಿಲಿ ಅಂತ ಹೇಳ್ತಾ ಎಲ್ರಿಗೂ ಶುಭ ಹಾರೈಸಿ ಮಾತನ್ನು.
ಆದಂಥ ರೀತಿ ಒಳಗೆ ಈ ಕಾರ್ಯಕ್ರಮದ ಅದ್ದೂರಿ ಮಾಡಿರೋದು. ಇದಕ್ಕೆ ಪ್ರಮುಖವಾದಂಥ ಮುಖಂಡರುಗಳು ಹೆಚ್ಚಿನ ರೀತಿ ಒಳಗೆ ರುದ್ರೇಶ್ ಅವರು ಇದಕ್ಕೆ ಮುಖಂಡರಾಗಿರ್ತಕ್ಕಂಥ ಕಾರ್ಯಕ್ರಮ. ಅಂದರೆ ಇಲ್ಲಿರ್ತಕ್ಕಂಥ ಒಂದು ಟ್ರಸ್ಟು, ಬಸವೇಶ್ವರನ ಒಂದು ಟ್ರಸ್ಟ್ ಮಾಡಿ ಆ ಟ್ರಸ್ಟ್ ಮುಖಂಡರುಗಳನ್ನೆಲ್ಲರೂ ಕರೆದು ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಜನಗಳು ಸಹಕಾರನ ತಗೊಂಡು ಈ ಕಾರ್ಯಕ್ರಮನ ಪ್ರಾರಂಭ ಮಾಡಿ ಆರರಿಂದ ಇಲ್ಲದೇವರೆಗೂ ಇವಾಗ ಹೇಳ್ದಂಗೆ ಪ್ರಕಾರವಾಗಿ ಹತ್ತೊಂಬತ್ತು ಇಪ್ಪತ್ತು ವರ್ಷದಿಂದ ವರ್ಷ ವರ್ಷವೂ ಕೂಡ ಒಂದೊಂದು ರೀತಿ ಒಳಗೆ ಅಭಿವೃದ್ಧಿ ಕಾರ್ಯಕ್ರಮ ಕಾರ್ಯಕ್ರಮ ಮಾಡುವಾಗ ಕೆಲವರಿಗೆ ಇವರು ಹೇಳಿದ್ರು, ಹಿರಿಕರ ನಾಗರಿಕರಿಗೆಲ್ಲ ಬಹುಮಾನ ಮತ್ತು ಗರ್ಭಿಣಿಯರಿಗೆಲ್ಲ ಇದು
ಸನ್ಮಾನ.
ಮಾಡಿ ಮಾಡಿದ್ರು. ಈ ಸಾರಿ ಎಲ್ಲ ಅರ್ಚಕರಿಗೂ ಕೂಡ ಇವತ್ತು ಸಹ ಈ ಸಾರಿ ಪ್ರತಿಯೊಬ್ಬರಿಗೂ ಕೂಡ ಸಾವಿರ ಸಾವಿರದ ಐನೂರು ಜನ ಅರ್ಚಕರಿಗೆ ಇವತ್ತು ಸನ್ಮಾನ ಮಾಡಬೇಕು ಅಂತ ತೀರ್ಮಾನನ ತಗೊಂಡಿದ್ದಾರೆ. ಮತ್ತು ಒಟ್ಟಾರೆ ನಮ್ಮ ಮನಸ್ಸಿಗೆ ಪ್ರಕಾರವಾಗಿ ಇಲ್ಲಿನ ಎಲ್ಲ ವ್ಯವಸ್ಥೆನೂ ಕೂಡ ಪ್ರಮುಖ ನಾಯಕರಾಗಿ ಎಲ್ಲ ಕಾರ್ಯಕ್ರಮವನ್ನು ಜೊತೆಗೂಡಿಸಿ ಪ್ರತಿಯೊಂದು ಜಾತಿ ವರ್ಗ ಭೇದ ಇಲ್ದಿರನೆ ಈ ಕಾರ್ಯಕ್ರಮನ ಬಸವೇಶ್ವರನ ಕಾರ್ಯಕ್ರಮನ ನಡ್ಸ್ಕೊಂಡು ಬರ್ತಾ ಇರ್ತಕ್ಕಂಥವ್ರು ಪ್ರಮುಖ ನಾಯಕರಾಗಿರ್ತಕ್ಕಂಥ ಜೆ ಡಿ ಎಸ್ನವರಾಗಿರ್ಬೋದು, ಬಿ ಜೆ ಪಿಯವರಾಗಿರ್ಬೋದು, ಹಳ್ಳಿ ಜನಗಳಾಗಿರ್ಬೋದು, ಇವತ್ತಿನ ಸಹ ಈ ಸಂಕ್ರಾಂತಿ ಸೊಗಡನ್ನು ಅದ್ಧೂರಿ ಕಾರ್ಯಕ್ರಮದಿಂದ ಬಂದವರಿಗೆಲ್ಲ ಸ್ವಾಗತ ಮಾಡ್ತಾ ಎಲ್ಲರಿಗೂ ವ್ಯವಸ್ಥಿತವಾದಂಥ ರೀತಿ ಒಳಗೆ ಕಡಲೆಕಾಯಿ ಮತ್ತು ಕಬ್ಬು ಅದ್ರ ಜೊತೆ ಒಳಗೆ ಎಲ್ಲರಿಗೂ ಉಪಹಾರಗಳು ಕೂಡ ಇದ್ದು ಬಸವೇಶ್ವರನ ದರ್ಶನ ಮಾಡಿ. ಮತ್ತು ಇನ್ನೂ ಒಂದು ಸ್ಪಷ್ಟವಾದಂಥ ರೀತಿ ಒಳಗೆ ಹೇಳೋದಾದರೆ ಹೆಚ್ಚಿನ ರೀತಿ ಒಳಗೆ ಇಲ್ಲಿ ಒಂದು ಹಾಸ್ಪಿಟ್ಲನ್ನ ತಯಾರಿ ಮಾಡಿದ್ದಾರೆ ರುದ್ರೇಶಪ್ಪ ಅವರು, ಅವರ ಅಜ್ಜಿ ಅವರ ತಾತನ ಮುಖಾಂತರ. ಆ ಹಾಸ್ಪಿಟಲ್ನೊಳಗೆ ಆಪ್ರೇಷನ್ ಮಾತ್ರ ಒಂದಿಲ್ಲ, ಇನ್ನಿದ್ದಿದ್ದು ಜ್ವರ, ಸುಳಿ, ತಲೆನೋವು ಯಾವುದೇ ಕಾರಣಕ್ಕೆ ಬಂದರೂ ನಾವು ಪ್ರೈವೇಟ್ಗೆ ಹೋಗಿ ಏನಾದರೂ ಒಂದು ಸ್ವಲ್ಪ ಟೆಸ್ಟ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ನೂರೈವತ್ತರಿಂದ ಒಂದೂವರೆ ಸಾವಿರ ರೂಪಾಯಿ ಖರ್ಚು ಮಾಡಬೇಕಾಗಿತ್ತು. ಆದರೆ ಇವತ್ತು ಫ್ರೀಯಾಗಿ ಉಚಿತವಾದಂಥ ರೀತಿ ಒಳಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದೇ ದಶೆಯಿಂದ ನಾವು ತಿಳ್ಕೊಂಡಿರೋ ಮಟ್ಟಿಗೆ ರುದ್ರೇಶಪ್ಪ ಇದಕ್ಕೆ ಯಾವ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂದರೆ ವರ್ಷ ವರ್ಷ ಡೆವಲಪ್ಮೆಂಟ್ ಆಗ್ತಾ ಇದೆ. ಅವರು ನಿಜವಾಗ್ಲೂ ಹೇಳೋದಾದರೆ ಪ್ರಮುಖವಾಗಿ ಯಾವುದೇ ಹೆಚ್ಚಿನ ರೀತಿ ಒಳಗೆ ಎಲ್ಲ ಜನಗಳು ಸಹಕಾರ ತಗೊಂಡು ಎಲ್ಲ ಜನಗಳು ಪ್ರೀತಿ ವಿಶ್ವಾಸನ ಗೊಳಿಸ್ಕೊಂಡು ಇವತ್ತು ದಿವಸ ಕಾರ್ಯಕ್ರಮನ ನಡೆಸ್ಕೊಂಡು ಹೋಗ್ತಾ ಇರೋದ್ರಿಂದ ರುದ್ರೇಶಪ್ಪನಿಗೆ ಈ ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿ ಜನ ಮತ್ತು ಈ ಬಸವೇಶ್ವರನ ಟ್ರಸ್ಟ್ ಇರ್ತಕ್ಕಂಥ ಎಲ್ಲ ಯುವಕರು ಅವರಿಗೆ ಬೆಂಬಲವಾಗಿ ನಿಂತ್ಕೊಂಡು ಈ ಕಾರ್ಯಕ್ರಮನ ಯಾವುದೇ ಕಾರಣಕ್ಕೂ ತೊಂದರೆ ಇಲ್ದಿರಂಗೆ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗುವಂಥ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಅದೇ ದೆಸೆಯಿಂದ ಮುಂದೆನೂ ಕೂಡ ಪ್ರಬುದ್ಧವಾಗಿ ರುದ್ರೇಶಪ್ಪನವರ ನಾಯಕತ್ವದಲ್ಲಿ ಮತ್ತು ನಮ್ಮ ಪ್ರಮುಖ ಮುಖಂಡರುಗಳ ನಾಯಕತ್ವದಲ್ಲಿ, ಯುವಕರ ನಾಯಕತ್ವದಲ್ಲಿ ಈ ಕಾರ್ಯಕ್ರಮ ಯಾವುದೇ ತೊಂದರೆ ತಾಪತ್ರ ಇಲ್ದಿರಂಗೆ ಅದ್ಧೂರಿಯ ಕಾರ್ಯಕ್ರಮವಾಗಿ ನಡ್ಕೊಂಡು ಹೋಗ್ತಾನೆ ಇರಬೇಕು ಅನ್ನೋದು ಅಭಿಪ್ರಾಯ ಪ್ರಕಾರವಾಗಿ ನಾನು ಎಲ್ಲರಿಗೂ ಸೇರಿಸಿ ನಾನು ಈ ಕಾರ್ಯಕ್ರಮದ ಅಂಗವಾಗಿ ಪ್ರತಿಯೊಬ್ಬರಿಗೂ ಕೈ ಜೋಡಿಸ್ತೀನಿ. ಯಾವುದೇ ಗೊಂದಲ ಇಲ್ದಿರ, ಯಾವುದೇ ತೊಂದರೆ ತಾಪತ್ರ ಇಲ್ದಿರ, ಯಾವುದೇ ಜಗಳ ಕಿತ್ತಾಟ ಇಲ್ದಿರ ನಡ್ಸ್ಕೊಂಡು ಹೋಗ್ಬೇಕು ಅಂತೇಳಿ ಈ ಸಮಿತಿ ಆದೇಶದ ಪ್ರಕಾರವಾಗಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.